ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 4, ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 1. ಶ್ರೀ ಭಗವಾನುವಾಚ ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನಹಮವ್ಯಯಂ ವಿವಸ್ವಾನ್ಮನವೇ ಪ್ರಾಹ ಮನುರಿಕ್ಷ್ವಾಕವೇ ಬ್ರವೀತ್. ಅರ್ಥ: ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಎಂದಿಗೂ ನಶಿಸದಿರುವಂತಹ ಯೋಗದ ಈ ಜ್ಞಾನವನ್ನು ನಾನು ಸೂರ್ಯದೇವನಾದ ವಿವಸ್ವಾನನಿಗೆ ತಿಳಿಯಪಡಿಸಿದೆ. ಆನಂತರ ಅವನು ಇದನ್ನು ವೈವಸ್ವತ ಮನುವಿಗೆ ಬೋಧಿಸಿದನು ಮತ್ತು ಮನುವು ಇದೇ ಜ್ಞಾನವನ್ನು ಇಕ್ಷ್ವಾಕುವಿಗೆ ಉಪದೇಶಿಸಿದನು. ಶ್ಲೋಕ 2. ಏವಂ ಪರಂಪರಾ ಪ್ರಾಪ್ತಮಿಮಂ ರಾಜರ್ಷಯೋ ವಿದುಃ ಸಕಾಲೇನೇಹ ಮಹತಾ ಯೋಗೋ ನಷ್ಟಃ ಪರಂತಪ. ಅರ್ಥ: ಓ ವೈರಿಗಳನ್ನು ಜಯಿಸುವವನೇ, ಈ ಮೂಲಕ ಧರ್ಮಾತ್ಮರಾದ ಅರಸರು ಈ ಜ್ಞಾನದ ಮಾರ್ಗವನ್ನು ಗುರು ಶಿಷ್ಯ ಪರಂಪರೆಯ ಮೂಲಕ ಅರ್ಥವಿಸಿಕೊಂಡರು. ಆದರೆ ಕಾಲದ ಪ್ರಭಾವದಿಂದ ಯೋಗದ ಈ ಜ್ಞಾನವು ಕ್ರಮೇಣವಾಗಿ ನಷ್ಟವಾಯಿತು. ಶ್ಲೋಕ 3. ಸ ಏವಾಯಂ ಮಯಾ ತೇದ್ಯ ಯೋಗಃ ಪ್ರೋಕ್ತ ಪುರಾತನಃ ಭಕ್ತೋಸಿ ಮೇ ಸಖಾ ಚೇತಿ ರಹಸ್ಯಂ ಹ್ಯೇತದುತ್ತಮಂ. ಅರ್ಥ: ಪುರಾತನವಾದ ಈ ಯೋಗ ವಿಜ್ಞಾನವನ್ನು ನಾನು ಈಗ ಪುನಃ ನಿನಗೆ ಉಪದೇಶಿಸುತ್ತಿದ್ದೇನೆ. ನೀನು ನನ್ನ ಪ್ರೀತಿಯ ಸ್ನೇಹಿತ ಮತ್ತು ಭಕ್ತನಾಗಿರುವುದರಿಂದ ನಾನು ಹೇಳಿರುವ ಈ ಅಲೌಕಿಕ ರಹಸ್ಯವನ್ನು ನೀನು ಗ್ರಹಿಸಬಲ್ಲೆ. ಶ್ಲೋಕ 4. ಅರ್ಜುನ ಉವಾಚ ಅಪರಂ ಭವತೋ ಜನ್ಮ ಪರಂ ಜನ್ಮ ವಿವಸ್ವತಃ ಕಥಮೇತದ್ವಿಜಾನೀಯಾಂ ತ್ವಮಾದೌ ಪ್ರೋಕ್ತವಾನಿತಿ.
ಅರ್ಥ. ಅರ್ಜುನನು ಕೇಳಿದನು, ಸೂರ್ಯದೇವನು ಬಹಳ ಹಿಂದೆಯೇ ಪ್ರಕಟನಾಗಿದ್ದ, ಆದರೆ ನೀನು ಹುಟ್ಟಿರುವುದು ಇತ್ತೀಚೆಗಷ್ಟೆ. ಹಾಗಿರುವಾಗ ಯೋಗ ವಿಜ್ಞಾನವನ್ನು ಪುರಾತನ ಕಾಲದಲ್ಲೇ ನೀನು ಅವನಿಗೆ ಬೋಧಿಸಿದೆ ಎಂಬುದನ್ನು ನಾನು ಹೇಗೆ ಅರ್ಥ ಮಾಡಿಕೊಳ್ಳಲಿ? ಶ್ಲೋಕ 5. ಶ್ರೀ ಭಗವಾನುವಾಚ. ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನ ತ್ವಂ ವೇತ್ಥ ಪರಂ ತಪ. ಅರ್ಥ. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಓ ವೈರಿಗಳನ್ನು ಜಯಿಸುವವನೇ, ನೀನು ಮತ್ತು ನಾನು ಇಬ್ಬರೂ ಹಲವು ಜನ್ಮಗಳನ್ನು ತಳೆದಿದ್ದೇವೆ. ನಾನು ಅವೆಲ್ಲವನ್ನೂ ತಿಳಿದಿದ್ದೇನೆ, ಆದರೆ ನೀನು ತಿಳಿದಿಲ್ಲ. ಶ್ಲೋಕ 6. ಅಜೋಪಿ ಸನ್ನವ್ಯಯಾತ್ಮ ಭೂತಾನಾಮೀಶ್ವರೋಪಿ ಸನ್ ಪ್ರಕೃತಿಂ ಸ್ವಾಮಧಿಷ್ಠಾಯ ಸಂಭವಾಮ್ಯಾತ್ಮಾ ಮಾಯಯ. ಅರ್ಥ. ನಾನು ಜನಿಸಿದವನಾಗಿದ್ದು ನನ್ನ ರೂಪಕ್ಕೆ ಅಳಿವಿಲ್ಲವಾದರೂ ಮತ್ತು ಅಸ್ತಿತ್ವದಲ್ಲಿರುವ ಎಲ್ಲದರ ನಿಯಂತ್ರಕನಾಗಿದ್ದು ನನ್ನ ನಿಯಂತ್ರಣದಲ್ಲಿರುವ ಈ ಭೌತಿಕ ಪ್ರಕೃತಿಯಲ್ಲಿ ನನ್ನ ಸ್ವಯಂ ಶಕ್ತಿಯ ಮೂಲಕ ಪ್ರಕಟಗೊಳ್ಳುತ್ತೇನೆ. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆ ಅಧ್ಯಾಯ 4 ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.